ಈ ಇಯರಿಂಗ್ಸ್ ನೋಡಿಬಿಟ್ಟು ಒಬ್ಬರು ಕೊರಿಯನ್ ಇಯರಿಂಗ್ಸ್ ಅಂತ ಹೇಳಿದರು. ಬಟ್ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಬಟ್ ತುಂಬ ಚೆನ್ನಾಗಿದೆ, ಯಾವತ್ತೂ ಹಾಕಿರಲಿಲ್ಲ, ಹಾಕೋಬೇಕಂತ ಅನಿಸ್ಬಿಡ್ತು. ಕೆಲವೊಬ್ರು ವೀಡಿಯೋ ಮಾಡೋದು ಯಾರು ಅಂತ ಕೇಳಿದ್ದಾರೆ. ಸೊ ಕೆಲವೊಬ್ರು ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟಪಡಲ್ಲ. ಇವಾಗ ನನಗೂ ಅಷ್ಟೇ ಜ್ಯುವೆಲರಿ ತಗೊಳ್ಳೋದಕ್ಕೆ ಒಂದಷ್ಟು ಜನ ಬರ್ತಾರೆ, ಎಲ್ಲರೂ ಹೊರಗಡೆ ಮಾತಾಡ್ತಾರೆ. ಸಡನ್ಲಿ ಅವ್ರನ್ನ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ, ಯಾಕಂದರೆ ಅವ್ರ ಪರ್ಮಿಷನ್ ತೊಗೋಬೇಕಾಗುತ್ತೆ ನಾವು. ನಿನ್ನೆ ಮಾಡಿರೋದು ಇದಾಗಲೇ ಡ್ರೈ ಆಗಿಬಿಟ್ಟೈತೆ, ಇದು ಡ್ರೈ ಆಗಿಬಿಟ್ಟೈತೆ, ಇವೆಲ್ಲ ಡ್ರೈ ಆಗಿದ್ದಾವೆ. ಬಟ್ ಇದು ಮಾತ್ರ ಹೆಂಗೆ ಮಾಡಿದ್ದೀನೋ ಹಂಗೆ ಐತೆ, ಯಾಕಂದರೆ ಇದು ಮಣ್ಣು ಜಾಸ್ತಿ ಹಿಡ್ಕೊಳ್ಳುತ್ತೆ ಪೆಂಡೆಂಟ್ಗೆ. ಸೊ ಅದರಿಂದ ಇದು ಒಣಗೋದಕ್ಕೆ ಏನಿಲ್ಲ ಅಂದರೂ ಈ ಕೋಲ್ಡ್ ವೆದರಲ್ಲಿ ಒಂದು 3ರಿಂದ 4 ದಿನ 5 ದಿನ ಅಂತೂ ಬೇಕೇ ಬೇಕಾಗುತ್ತೆ. ಇವಾಗ ಫಸ್ಟ್ ಮಾಡಿದ್ನಲ್ಲ ಈ ಮೋಲ್ಡ್ ತಂದಾಗ ಟ್ರಯಲ್ ಅಂತ, ಅದನ್ನು ತೋರಿಸ್ತೀನಿ ಇದು ಹೆಂಗಿದೆ ಅಂತ. ಅದು ನಿಲ್ಲಿಟ್ಟೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಒಂದಷ್ಟು ಐಟಮ್ಸ್ ಎಲ್ಲಿ ಇಡಬೇಕಂತಲೇ ಗೊತ್ತಾಗ್ತಿಲ್ಲಪ್ಪ. ಟೆರಕೋಟದ ಅಷ್ಟು ಐಟಮ್ಸ್ ಇದ್ದಾವೆ. ಇರಿ ಅದೆಲ್ಲಿದೆ ಅಂತ ಹುಡುಕ್ಬೇಕು ಒಂದು ಸ್ವಲ್ಪ. ಇಲ್ಲ ಡ್ರೈಗೆ ಇಟ್ಟಿದ್ದೀನಿ ನೋಡಿ. ಇದು ಫಸ್ಟ್ ಟೈಮು ಮಾಡಿರೋವಂಥದ್ದು, ಅದೇ ಟ್ರಯಲ್ಗೆ ಅಂತ ಮಾಡಿದ್ನಲ್ಲ, ಅವು ನೋಡಿ ಇವಾಗ ಒಣಗಿದಾವೆ. ಸೊ ಪೂರ್ತಿಯಾಗಿ ಡ್ರೈ ಆಗಬೇಕು, ಇಲ್ಲಾಂದರೆ ಏನಾದರೂ ಫೈರ್ಗೆ ಹಾಕಿದ್ರೆ ಒಡೆದೋಗ್ಬಿಡುತ್ತೆ. ಸೊ ಪೂರ್ತಿ ಡ್ರೈ ಆಗೋವರೆಗೂ ವೆಯ್ಟ್ ಮಾಡಬೇಕು ನಾವು. ಇದೆಲ್ಲ ಕೊಬ್ಬರಿ ಎಣ್ಣೆ ಹಾಕಿರೋದಕ್ಕೆ ಇಲ್ಲೆಲ್ಲ ವೈಟ್ ವೈಟಿಗಾಗಿರೋದು, ಇದೇನಾಗಲ್ಲ. ಫಿನಿಶಿಂಗ್ ಬರಬೇಕು ಅಂದರೆ ಕೊಬ್ಬರಿ ಎಣ್ಣೆ ಹಾಕಬೇಕು, ಆವಾಗಲೇ ನೀಟ್ ಫಿನಿಶಿಂಗ್ ಬರೋಕ್ಕೆ ಸಾಧ್ಯ, ನೈಸಿಗೆ ಮಾಡೋಕ್ಕೆ ಸಾಧ್ಯ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದೆಲ್ಲ ಇವಾಗ ಡ್ರೈ ಆಗಿದೆ. ಇದನ್ನು ಫೈರಿಂಗ್ ಕ್ಲಾಸಿಗೆ ಹೇಳ್ಕೊಡ್ಬೇಕು. ಬಟ್ ಏನು ಮಾಡೋದು, ಅವ್ರಿಗೆ ಹಬ್ಬ ಇರೋದ್ರಿಂದ ರಜಾ ಬೇಕು ಅಂತಲೂ ಅವರು ಅಂದರು, ಮತ್ತು ನನಗೂ ಬೇಕಾಗುತ್ತೆ. ಯಾಕಂದರೆ ಫೈರಿಂಗ್ ಕ್ಲಾಸಿಗೆ ಒಂದು ವೀಡಿಯೋ ಮಾಡಿಬಿಟ್ಟು ನಾನು ಗ್ರೂಪಲ್ಲಿ ಹಾಕ್ತೀನಿ, ಎಲ್ಲರೂ ನೋಡ್ಕೊಂಡು ರೆಡಿ ಇಟ್ಕೊಂಡಿರಿ, ಮತ್ತೆ ಮಾಡೋಣ ಅಂತ ಹೇಳಿದೆ. ನೀವು ನೋಡಿ ಟ್ರಯಲ್ ಇಟ್ಕೊಂಡಿದ್ರೆ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಪೇಂಟಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತ ಅವ್ರಿಗೆ ಹೇಳಿದೆ. ಸೊ ಒಳ್ಳೇದಲ್ವಾ, ಮೊದಲೇ ಎಲ್ಲ ಮಾಡಿಟ್ಕೊಂಡ್ರೆ. ಇದು ನೋಡಿ ಸಿಂಪಲಾಗಿ ಮಾಡಿರೋವಂಥ ಡಿಸೈನು ಜುಮ್ಕಾದು. ಸೊ ಕೆಳಗಡೆ ಎಲ್ಲ ಮಣ್ಣು ತೆಗ್ದೀನಿ ಒಳಗಡೆ, ಮತ್ತು ಇದೆಲ್ಲ ಒಂಥರ ಡಿಫ್ರೆಂಟ್ ಡಿಸೈನ್ಸು. ಸೊ ಎಲ್ಲ ಟ್ರಯಲ್ ನೋಡಿರೋವಂಥದ್ದು ಇವಾಗ ಒಣಗಿದೆ. ಕೆಲವೊಬ್ರು ವೀಡಿಯೋ ಮಾಡೋದು ಯಾರು ಅಂತ ಕೇಳಿದ್ದಾರೆ. ಸೊ ಕೆಲವೊಬ್ರು ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟಪಡಲ್ಲ. ಇವಾಗ ನನಗೂ ಅಷ್ಟೇ ಜ್ಯುವೆಲರಿ ತಗೊಳ್ಳೋದಕ್ಕೆ ಒಂದಷ್ಟು ಜನ ಬರ್ತಾರೆ, ಎಲ್ಲರೂ ಹೊರಗಡೆ ಮಾತಾಡ್ತಾರೆ. ಸಡನ್ಲಿ ಅವ್ರನ್ನ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ, ಯಾಕಂದರೆ ಅವ್ರ ಪರ್ಮಿಷನ್ ತೊಗೋಬೇಕಾಗುತ್ತೆ ನಾವು. ಕೆಲವೊಬ್ರನ್ನ ಕೇಳಿದ್ರೆ ಅವರು ಇಲ್ಲ ವೀಡಿಯೋ ಏನು ಬೇಡ, ಫೇಸ್ ತೋರಿಸೋದೇನು ಬೇಡ ಅಂತ ಹೇಳ್ಬಿಡ್ತಾರೆ. ಸೊ ಅವ್ರ ಪರ್ಮಿಷನ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಆ ಥರ ಇರುತ್ತೆ. ಕೆಲವೊಬ್ರು ವೀಡಿಯೋದಲ್ಲಿ ತೋರಿಸ್ಕೊಳ್ಳೋಕೆ ಇಷ್ಟನೂ ಪಡಲ್ಲ. ಸೊ ಆ ಥರ ಇರುತ್ತೆ. ಆಮೇಲೆ ಹೊರಗಡೆ ಹೋದಾಗ ನಾನು ಹೆಂಗೆ ವೀಡಿಯೋ ಮಾಡೋಕ್ಕಾಗುತ್ತೆ? ನಾನು ಹಿಂಗೆ ಹಿಡ್ಕೊಂಡು ರೋಡಲ್ಲಿ ಗಾಡಿ ಓಡಿಸ್ತಾ ಇದ್ದೀನಿ ನೋಡಿ, ನಾನು ಹಿಂಗೆ ಹೋಗ್ತಿದ್ದೀನಿ ನೋಡಿ ಅಂತ ತೋರಿಸ್ಕೊಂಡು ಹೋಗೋಕ್ಕಾಗುತ್ತಾ? ಕೆಲವೊಬ್ರು ಕೇಳಿದಾಗ ನನಗೆ ನಗುನು ಬಂದ್ಬಿಡುತ್ತೆ ಅವಾಗ. ಯಾಕಂದರೆ ಹೊರಗಡೆ ಹೋದಾಗ ನಿಜವಾಗ್ಲೂ ನನ್ನ ಕೈಯಲ್ಲಿ ವೀಡಿಯೋ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ರೋಡಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಯಾರೋ ಒಬ್ರು ಹಿಂದಿಂದ ಮಾಡಿದರೆ ಮಾತ್ರ ಅದು ವೀಡಿಯೋ ಅಂತ ಅನ್ಸ್ಕೊಳ್ಳೋದು. ನಾವೇ ವೀಡಿಯೋ ಮಾಡ್ಕೊಂಡೋದ್ರೆ ಇದೇನು ಗಾಡಿ ಓಡಿಸ್ಕೊಂಡು ಹೋಗ್ಕೊಂಡು ನೀವು ವೀಡಿಯೋ ಮಾಡ್ತೀರಾ, ಏನಾದರೂ ಆದರೆ ಏನು ಗತಿ, ಹಂಗತಿ ಹಿಂಗತಿ ಆವಾಗಲೂ ಮಾತಾಡ್ತಾರೆ. ಆಮೇಲೆ ವೀಡಿಯೋ ಮಾಡೋದು ಯಾರು ಒಬ್ಬರೇ ಇರ್ತೀನಿ ಅಂತೀರಾ ಅಂದರೆ ಅಂದರೆ ಹೊರಗಡೆ ಹೋದಾಗ ಯಾರು ವೀಡಿಯೋ ಮಾಡೋಕ್ಕೆ ಸಾಧ್ಯ? ನನ್ನಷ್ಟಕ್ಕೆ ನಾನು ಮಾಡ್ಕೊಳಕ್ಕಾಗಲ್ಲ. ಸೊ ನನಗೆ ಗೊತ್ತಿರೋರು, ನನ್ನ ಫ್ರೆಂಡ್ಸು ಯಾರೋ ಒಬ್ಬರು ಜೊತೇಲಿ ಬರ್ತಾ ಇರ್ತಾರೆ, ಅವರು ಅವಾಗ ವೀಡಿಯೋ ಮಾಡಿಸ್ಕೊತೀನಿ ಅಷ್ಟೇ. ಇಲ್ಲಾಂದರೆ ಗೊತ್ತಿರೋರು ಅಲ್ಲದೇ ಇದ್ರೂ ಕೆಲವೊಂದು ಸಾರಿ ಗೊತ್ತಿಲ್ಲದೆ ಇರೋರ ಕೈಲೂ ವೀಡಿಯೋ ಮಾಡಿಸ್ಕೊತೀನಿ ನಾನು. ಯಾಕಂದರೆ ಕೆಲವೊಂದು ವೀಡಿಯೋ ಬೇಕಾಗಿರುತ್ತೆ ನನಗೆ. ಇವಾಗ ಚಪ್ಪಲಿ ಅಂಗಡೀಲಿ ಹೋಗಿದ್ದೆ, ಚಪ್ಪಲಿ ಹಾಕೋಬೇಕಾದ್ರೆ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಬೇರೆಯವ್ರ ಕೈಲಿ, ಗೊತ್ತಿಲ್ಲದವ್ರ ಕೈಲೇ ಅವ್ರು ಕೊಟ್ಬಿಟ್ಟು ವೀಡಿಯೋ ಮಾಡಿಸ್ಕೊತೀನಿ. ಹಂಗೆ ಕೆಲವೊಂದು ಕಡೆ ಗೊತ್ತಿಲ್ಲದವ್ರ ಕೈಲೂ ನಾನು ವೀಡಿಯೋ ಮಾಡಿಸ್ಕೊತೀನಿ. ಯಾಕೆ ಬೇಕು ಅದು ಅಂತ ಹೇಳಿದ್ರೆ, ನಾನು ವೀಡಿಯೋ ನೋಡ್ಬೇಕಾದ್ರೆ ಜನಗಳಿಗೆ ಗೊತ್ತಾಗಬೇಕಲ್ವಾ? ಸೊ ನಾನು ಯಾವ ಪೊಸಿಷನ್ ಕೂತಿದ್ದೀನಿ, ಏನು ಕೆಲಸ ಮಾಡ್ತಾಯಿದ್ದೀನಿ, ಹೆಂಗೆ ಮಾಡ್ತಾಯಿದ್ದೀನಿ ಅನ್ನೋದು ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ನಾನು ಆ ವೀಡಿಯೋಗಳನ್ನೆಲ್ಲ ಮಾಡಿಸೋದು. ಸೊ ಅದು ಒಬ್ಬೊಬ್ರು ಕೇಳೋದು ಒಂಥರ ಅನಿಸುತ್ತೆ. ಯಾಕೆಂದರೆ ಎಲ್ಲರೂ ತೋರ್ಸೋಕ್ಕಾಗಲ್ಲ. ಅಂದರೆ ಅವ್ರಿಗೆ ಇಷ್ಟ ಇಲ್ಲದೇ ಇದ್ದರೆ ಅವ್ರನ್ನ ಕರ್ಕೊಬಂದು ಬಲವಂತವಾಗಿ ತೋರ್ಸೋಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಬಟ್ ನನ್ನ ವೀಡಿಯೋ ನೋಡೋರಿಗೆ ಒಳ್ಳೆ ಕಂಟೆಂಟು, ಒಳ್ಳೆ ವೀಡಿಯೋ ಬರಬೇಕು ಅನ್ನೋದು ನನ್ನ ದೃಷ್ಟಿ. ಸೊ ಅದಕ್ಕೆ ಹಿಂದೆ ಏನೆಲ್ಲ ಸರ್ಕಸ್ ಮಾಡ್ತೀನಿ ಅಂತ ಆಲ್ರೆಡಿ ನೋಡಿರ್ತೀರ. ಈಗ ನನ್ನ ಮಗನ ಕೈಲಿ ವೀಡಿಯೋ ಕೊಟ್ಟರೆ ಏನು ಮಾಡ್ತಾರೆ, ಹಿಂಗೆ ಹಿಂಗೆ ಆಡಿಸಿ, ಹಿಂಗೆ ಹಿಂಗೆ ಆಡಿಸಿ, ಹೆಂಗೆ ಹೆಂಗೆ ಆಡಿಸ್ಬಿಟ್ಟು ವೀಡಿಯೋನ ಸರಿಯಾಗಿ ಮಾಡಲ್ಲ. ಸೊ ದೊಡ್ಡವ್ರ ಕೈಗೆ ವೀಡಿಯೋ ಕೊಟ್ಟಾಗ ಏನು ಮಾಡ್ತಾರೆ, ಅವ್ರು ಒಂದು ಆ್ಯಂಗಲಿಂದ ನೀಟಾಗಿ ತೆಗಿತಾರೆ. ಸೊ ಈ ಥರ ಮಾಡಿನೂ ಕೂಡ ಎಷ್ಟೆಲ್ಲ ಸರ್ಕಸ್ ಬೀಳ್ತೀನಿ ಅಂತ ನಿಜವಾಗ್ಲೂ ವೀಡಿಯೋ ಹಿಂದೆಗಡೆ ಇದೆಯಲ್ಲ ಬ್ಯಾಕ್ಗ್ರೌಂಡು, ಅದು ತುಂಬಾ ಸರ್ಕಸ್ ಬೀಳ್ತೀನಿ. ಕೆಲವೊಂದು ಕಡೆ ನಾನೇ ವೀಡಿಯೋ ಇಟ್ಬಿಟ್ಟು ಮಾಡ್ತೀನಿ ಅಂದರೆ ಫೋನ್ ಹೋಗಬೇಕು, ಕೆಳಗಡೆ ಇಡಬೇಕು, ಬಗ್ಬೇಕು, ಮತ್ತು ಮೇಲೆ ತೊಗೋಬೇಕು, ಹೀಗೆ ಕೆಲವೊಂದು ಸರ್ಕಸ್ಗಳು ತುಂಬ ಬೀಳ್ತಾ ಇರ್ತೀನಿ. ಯಾಕೆ ಅಂದರೆ ವೀಡಿಯೋ ಕ್ವಾಲಿಟಿ ಚೆನ್ನಾಗಿ ಬರಬೇಕು. ಕ್ವಾಲಿಟಿ ಅನ್ನೋದಕ್ಕಿಂತ ವೀಡಿಯೋ ಕಂಟೆಂಟ್ ಚೆನ್ನಾಗಿ ಬರಬೇಕು. ಇವಾಗ ತುಂಬ ಜನ ನೋಡ್ತಾ ಇರೋದು ಏನಕ್ಕೆ ನೋಡ್ತಿದ್ದಾರೆ, ಇಂಥವ್ರೊಬ್ಬರು ಏನೋ ಒಂದು ಮಾಡ್ತಿದ್ದಾರೆ, ಅದು ಹೆಂಗೆ ಮಾಡ್ತಾರಪ್ಪ ಇವರು ವೀಲ್ ಚೇರಲ್ಲಿ ಇದ್ಕೊಂಡು ಅಂಥದ್ದು ಅವ್ರ ಮೈಂಡಿಗೆ ಬಂದುಬಿಡುತ್ತೆ. ಸೊ ಅದರಿಂದ ನಾನು ವೀಡಿಯೋಗಳು ಒಳ್ಳೆ ಚೆನ್ನಾಗಿ ಕಾಣಿಸ್ಬೇಕು ಜನಗಳಿಗೆ ಅನ್ನೋ ಒಂದು ಉದ್ದೇಶದಿಂದ ಅದರಿಂದ ತುಂಬ ಸರ್ಕಸ್ ಬಿದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನೋಡೋರು ಕೆಲವೊಂದು ಕ್ವಶನ್ ಕೇಳ್ತೀರಾ, ಅದಕ್ಕೆ ಆನ್ಸರ್ ಮಾಡ್ತೀನಿ ನಾನು. ಬಟ್ ಅದನ್ನು ಹೋಗ್ತಾ ಹೋಗ್ತಾ ಬೇರೆ ಥರ ತಗೊಂಡೋಗ್ಬಿಡ್ತೀರಾ. ಸೊ ನೋಡಿ, ವೀಡಿಯೋ ನೋಡಬೇಕಾದ್ರೆ ಕಮೆಂಟ್ ಹಾಕ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕಿ. ಒಂಥರ ಬೇಜಾರಾಗ್ಬಿಡುತ್ತೆ, ಒಂದೊಂದು ವಿಷಯಕ್ಕೆ ಬೇಜಾರಾಗ್ಬಿಡುತ್ತೆ. ಸೊ ತಪ್ಪಂತ ಏನೂ ಇಲ್ಲ, ಎಲ್ಲ ನಾನು ಪಾರದರ್ಶಕವಾಗಿ ಬದುಕ್ತಾ ಇದ್ದೀನಿ. ಸೊ ನನಗೆ ಅದಕ್ಕೆ ಯಾವುದೇ ಭಯ ಇಲ್ಲ, ಹೇಳೋದಕ್ಕೆ ಹಿಂಜರಿಕೆ ಇಲ್ಲ. ಈ ಇಯರಿಂಗ್ಸ್ ನೋಡಿಬಿಟ್ಟು ಒಬ್ಬರು ಕೊರಿಯನ್ ಇಯರಿಂಗ್ಸ್ ಅಂತ ಹೇಳಿದರು, ಬಟ್ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಬಟ್ ತುಂಬ ಚೆನ್ನಾಗಿದೆ, ಯಾವತ್ತೂ ಹಾಕಿರಲಿಲ್ಲ, ಹಾಕೋಬೇಕಂತ ಅನಿಸ್ಬಿಡ್ತು, ಅದಕ್ಕೆ ತಗೊಂಡಿದ್ದೀನಿ. ಬಟ್ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಿದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಥರದ್ದು ಇನ್ನೊಂದು ತೊಗೊಂಡಿದ್ದೀನಿ, ಬಟ್ ಇದೇ ಚೆನ್ನಾಗಿ ಕಾಣ್ತಿದೆ, ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಕಾಣ್ತಿದೆ. ನಿನ್ನೆ ಹಾಕ್ಕೊಂಡಿದ್ದು ಹಾಗೆ ಇಟ್ಕೊಂಡಿದ್ದೀನಿ. ಏನಷ್ಟು ವೆಯ್ಟ್ ಇಲ್ಲ, ಬಟ್ ಅದು ತುಂಬ ಚೆನ್ನಾಗಿದೆ, ಫ್ಯಾನ್ಸಿ ಆ ಥರ.
ಹೊಟ್ಟೆ ತುಂಬ ಹಸೀತಾಯಿತು ಅಂದ್ಬಿಟ್ಟು ಅನ್ನ ಮಾಡಿದೆ. ಅನ್ನಕ್ಕೆ ಸಾಂಬಾರಿಲ್ಲ ಅಂತ ಹೇಳ್ಬಿಟ್ಟು ತುಪ್ಪ ಹಾಕೊಂಡು ತಿಂತಾಯಿದ್ದೆ. ಬಿಸಿ ಅನ್ನೋಕ್ಕೆ ಚೆನ್ನಾಗಿತ್ತು. ನಿನ್ನೆ ಒಂದು ಎಕ್ಸ್ಪೀರಿಯೆನ್ಸ್ ಇರಲಿ ಅಂತ ಹೇಳಿ ಝೊಮ್ಯಾಟೊ ಜಾಬ್ ಮಾಡಿದೆ. ಒಂದೊಂದು ಸಾರಿ ಇವಾಗ ಅನ್ನಿಸ್ತೈತೆ ನನಗೆ ಝೊಮ್ಯಾಟೊನೇ ಬೆಸ್ಟ್ ಅಂತ. ಆದರೆ ಏನು ಅಂದರೆ ಗಾಡಿ ಎಲ್ಲ ರೋಡಲ್ಲಿ ತಗೊಂಡೋಗೋದು, ಈ ರೋಡಲ್ಲಿ ಅಪ್ಪ ಒಂದೊಂದು ಕಡೆ ತುಂಬ ಭಯ ಆಗುತ್ತೆ, ಹೆಂಗಪ್ಪ ಲೈಫ್ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಾರಿ. ಬಟ್ ಏನು ಅಂದರೆ ಬೆಸ್ಟ್ ಅಂತಲೂ ಅನಿಸುತ್ತೆ ಒಂದು ಕಡೆ.
ಬೆಡ್ ಮೇಲೆ ಮಲ್ಕೊಂಡೇ ಒಂದಷ್ಟು ಬೀಡ್ಸ್ದು ರೌಂಡು ಶೇಪ್ ತೆಗೆದೆ, ಮತ್ತು ಒಂದಷ್ಟು ಮೆಜರ್ಮೆಂಟ್ ತೆಗೆದ್ಬಿಟ್ಟು ತೇವದ ಬಟ್ಟೆ ಮಾಡಿಬಿಟ್ಟು ಹಾಕಿದ್ದೀನಿ. ಯಾಕಂದರೆ ತೇವದ ಬಟ್ಟೆ ಇದ್ದರೆ ಇದು ಪೇಂಟ್ ಬಟ್ಟೆ, ನೆನೆಸ್ಬಿಟ್ಟು ಹಾಕಿದರೆ ಅದು ಸ್ವಲ್ಪ ಹೊತ್ತು ತೇವಾಂಶ ಉಳ್ದಿಟ್ಕೊಂಡಿರುತ್ತೆ, ಉಳ್ದಿಟ್ಕೊಂಡಿರೋದಲ್ಲ ಹಿಡ್ದಿಟ್ಕೊಂಡಿರುತ್ತೆ, ಸಾರಿ.
ಒಂದೊಂದಷ್ಟು ಮೆಟೀರಿಯಲ್ ತಗೊಂಡು ಬಂದು ಇಲ್ಲೊಂದಷ್ಟು ಜುಮ್ಕ ಮಾಡಿದೆ. ಅಯ್ಯೋ ಆಗ್ತಾಯಿಲ್ಲಪ್ಪ, ಬ್ಯಾಗ್ ಖಾಲಿ ಮಾಡಿದ್ದೀನಿ, ಬ್ಯಾಗ್ ಒಗೆಯಬೇಕು, ತುಂಬ ದಿನ ಆಗ್ಬಿಟ್ಟೈತೆ, ಗಲೀಜಾಗ್ಬಿಟ್ಟೈತೆ. ಅದಕ್ಕೆ ನೆನೆಸೋಣ ಅಂತ ಅಲ್ಲಿರೋ ಐಟಮ್ಸ್ ಎಲ್ಲ ಈ ಬ್ಯಾಗ್ ಒಳಗಡೆ ತುಂಬಿಟ್ಟು ಇಟ್ಟಿದ್ದೀನಿ ಇಲ್ಲಿ. ಇವಾಗ ಮಾಡಿರೋ ಅಂಥ ಜುಮ್ಕಾಗೆಲ್ಲ ಒಳಗಡೆ ಮಣ್ಣು ತೆಗೆದೆ, ಎಲ್ಲ ಟೋಟಲ್ಲು ಮಣ್ಣು ತೆಗೆದು ನೀಟ್ ಫಿನಿಶಿಂಗ್ ಮಾಡಿದ್ದೀನಿ. ಸೊ ಇದ್ರೊಳಗಡೆ ಎಲ್ಲ ಒಂದೊಂದು ಪಿನ್ ಹಾಕ್ಬಿಟ್ಟು ಮೇಲ್ಗಡೆ ಇವಾಗ ನೋಡಿ ಈ ಥರ ಬೀಡ್ ಹಾಕ್ತಾಯಿದ್ದೀನಿ. ಈ ಥರ ಸಣ್ಣ ಸಣ್ಣದೊಂದು ಬೀಡ್ಗಳನ್ನ ಹಾಕೋದು ಜುಮ್ಕಾಗೆ, ಫಿನಿಶಿಂಗ್ ಲುಕ್ ಮಾಡಬೇಕಲ್ಲ ಅದಕ್ಕೆ. ಇದು ನೋಡಿ ಮೋಲ್ಡ್ ಎಷ್ಟು ಚೆನ್ನಾಗಿದೆ. ಇದು ಒಂದು ಜುಮ್ಕ ಮಾಡಿದ್ದೀನಿ ಆ್ಯಕ್ಚುಲಿ, ತೋರಿಸ್ತೀನಿ ಇದು ಅಲ್ಲಿದೆ. ಅಯ್ಯೋ ಈ ವೀಲ್ ಯಾಕೋ ಟರ್ನೇ ಆಗ್ತಿಲ್ಲ, ತಿರ್ಗಾ ಏನೋ ಪ್ರಾಬ್ಲಮ್ ಆಗ್ಬಿಟ್ಟೈತೆ ವೀಲ್ ಚೇರು. ಅಪ್ಪ ದೇವ್ರೆ, ಎಡಕ್ತಾ ಇಲ್ಲ ಅಮ್ಮ. ನೋಡಿ ಹೆಂಗಿದೆ ಅಂತ, ಜುಮ್ಕ ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಸೊ ಒಂದು ಪೇರ್ ಮಾಡಿದ್ದೀನಿ, ಇದು ಕರೆಕ್ಟಾಗಿ ಕೃಷ್ಣನ ಸೆಟ್ಟಿಗೆ ಮ್ಯಾಚ್ ಆಗುತ್ತೆ ಅಂದ್ಕೊಂಡು ಮಾಡಿದ್ದೀನಿ, ಬಟ್ ಮ್ಯಾಚ್ ಆಗುತ್ತೆ, ಎಲ್ಲದಕ್ಕೂ ಮ್ಯಾಚ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ತ್ರಿಶೂಲದು ಸೆಟ್ಟು.
ಮುದ್ದೆ ಬಸ್ಸಾರು ಕೊಟ್ಟಿದ್ದಾರೆ. ಸೊ ಬಿಸಿ ಬಿಸಿದು ಊಟ ಮಾಡೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಊಟ ತಿನ್ನೋದಕ್ಕೂ. ಅದರಲ್ಲೂ ಯಾರೋ ಒಬ್ಬರು ನನಗೆ ಅಂತ ಮಾಡಿಕೊಡ್ತಿದ್ದಾರೆ.
ಇದೆರಡು ನಿನ್ನೆದು, ಇದು ಇವತ್ತು ಸಾಯಂಕಾಲ ಒಂದು ಟ್ರಯಲ್ ನೋಡೋಣ ಅಂತ ಮಾಡಿದೆ. ಮೋಲ್ಡು ಚೆನ್ನಾಗಿ ಬಂದಿದೆ. ಇದಕ್ಕೆ ಜಾಸ್ತಿ ಬೀಡೇನು ಹಾಕಿಲ್ಲ, ಎರಡು ಬೀಡ್ ಹಾಕ್ಬಿಟ್ಟು ಇಲ್ಲೊಂದು ಡಿಸೈನ್ದು ಹಾಕಿದ್ದೀನಿ. ಮತ್ತು ಇದು ಇವತ್ತು ಮಾಡಿರುವಂಥದ್ದು. ಇವೆಲ್ಲ ಇವಾಗ ಮಾಡಿರೋ ಸಾಯಂಕಾಲ. ಇವಕ್ಕೆಲ್ಲಕ್ಕೂ ಬೀಡ್ ಹಾಕೋ ಹೊತ್ತಿಗೆ ಟೈಮ್ ಆಯಿತು. ಮತ್ತು ಈ ಬೀಡು ದಪ್ಪ ದಪ್ಪ ಹೋಲ್ ಮಾಡಿದ್ದೀನಿ, ಇದು ಸ್ವಲ್ಪ ದಪ್ಪ ಹೋಲ್ ಮಾಡೋಕ್ಕೆ ಟೈಮ್ ತುಂಬ ತಗೊಳುತ್ತೆ. ಇಷ್ಟೇ ಬೀಡಪ್ಪ ಮಲ್ಕೊಂಡು ರೌಂಡಪ್ ಮಾಡಿಟ್ಟಿದ್ದೆ, ಇವಾಗ ಬಂದು ಇಲ್ಲಿ ಹೋಲಾಕ್ ಮಡಗಿದ್ದೀನಿ. ಟೈಮ್ 12 ಗಂಟೆ ಆಗಿದೆ ಇವಾಗ, ನಿದ್ದೆ ಬರ್ತಾ ಐತೆ ಸಿಕ್ಕಾಪಟ್ಟೆ. ಇವತ್ತು ಆನ್ಲೈನ್ ಕ್ಲಾಸ್ ಏನೂ ಇರಲಿಲ್ಲ, ಫೈರಿಂಗ್ ಕ್ಲಾಸ್ ಹೇಳ್ಕೊಡ್ಬೇಕಾಯಿತು, ಬಟ್ ಅದು ರೆಕಾರ್ಡೆಡ್ ಕ್ಲಾಸ್ ಹಾಕ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಫೈರಿಂಗ್ ಮಾಡೋಕ್ಕೋದ್ರೆ ಕಷ್ಟ ಅಲ್ವಾ, ಸುಮ್ಮನೆ ಯಾಕೆ ಅಂತ.
ಇವತ್ತಿನ ವಿಡಿಯೋ ಇಷ್ಟೇ, ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಸೊ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಹಾಕಿ. ಮತ್ತು ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೆ ಎಲ್ರಿಗೂ ತುಂಬಾ thanks ಹೇಳ್ತೀನಿ. ನನ್ನ ಚಾನಲ್ ನೋಡ್ತಾ ಇರೋ ಆಡಿಯನ್ಸು ಆ್ಯಕ್ಚುಲಿ ಸಬ್ಸ್ಕ್ರೈಬ್ ಆಗಿರೋರು ಕಮ್ಮಿ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆಗದೇ ತುಂಬ ಜನ ವೀಡಿಯೋಸ್ ನೋಡ್ತಿದ್ದಾರೆ. ಸೊ ಅವ್ರಿಗೆಲ್ಲ ಕೇಳೋದಿಷ್ಟೇ, ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ಬಿಡಿ ಅಂತ. ಸೊ ಇಷ್ಟು ವೀಡಿಯೋ ನೋಡೋದ್ಮೇಲೆ ಇಷ್ಟ ಆದರೆ ಒತ್ತಿ ಅಂತ.